ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಪೆಸರಟ್ ಜೊತೆಗೆ, ಇಡ್ಲಿ ದೋಸೆ ಜೊತೆಗೆ ರುಚಿ ರುಚಿಯಾಗಿ ಶೇಂಗಾ ಚಟ್ನಿ ಮಾಡೋಣ. ಈ ಹಿಂದೆ ಕೂಡ ಮಾಡಿದ್ವಿ, ಬಟ್ ಇದು ಕಂಪ್ಲೀಟ್ ಆಂಧ್ರ ಸ್ಟೈಲ್, ರುಚಿಯಾಗಿರುತ್ತೆ. ಸೊ ಫಸ್ಟ್ ಶೇಂಗಾ ಹುರ್ಕೊಳ್ಳಿಕ್ಕೆ ನಾನು ಅಗೇರೋ ಅವ್ರದ್ದು 24 ಸೆಂಟಿಮೀಟರ್ ಟ್ರೈಪ್ಲೈ ಫ್ರೈಯಿಂಗ್ ಪ್ಯಾನ್ನ ಬಳಸ್ತಾ ಇದ್ದೀನಿ. ಪ್ಯಾನ್ ಎಲ್ಲ ಬಿಸಿ ಆದಮೇಲೆ ಇದಕ್ಕೆ ಒಂದು 3/4 ಕಪ್ನಷ್ಟು ಶೇಂಗಾನ ಹುರ್ಕೋಬೇಕು. ಶೇಂಗಾ ಹುರಿಯುವಾಗ ಸ್ಟಾರ್ಟಿಂಗ್ ಸ್ವಲ್ಪ ಮೀಡಿಯಂ ಉರಿನಲ್ಲಿ ಇಟ್ಕೊಂಡ್ರು ಆಮೇಲೆ ಸಣ್ಣಕ್ಕೆ ಇಟ್ಕೊಂಡು ಪೂರ್ತಿ ಒಳಗಡೆಯಿಂದ ಚೆನ್ನಾಗಿ ಫ್ರೈ ಆಗೋವರೆಗೂ ಈ ಥರ ಹುರ್ಕೋಬೇಕು. ಹುರಿತಾ ಹುರಿತಾನೆ ಇದ್ರದ್ದು ಸಿಪ್ಪೆ ಎಲ್ಲ ಬಿಡುತ್ತೆ ಈ ಥರ. ಇಲ್ಲಿವರೆಗೂ ಹುರ್ಕೊಂಡ್ರೆ ರುಚಿಯಾಗಿರುತ್ತೆ ಶೇಂಗಾ ಚಟ್ನಿ. ಹುರಿದು ತಣ್ಣಗಾದ್ಮೇಲೆ ಇದನ್ನ ಸಿಪ್ಪೆನ ತೆಗೆದಿಟ್ಕೊಳ್ಳಿ. ಇದೇ ಫ್ರೈಯಿಂಗ್ ಪ್ಯಾನ್ಗೆ ಒಂದು ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ 4ರಿಂದ 5 ಒಣಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕೊಂಡಿದ್ದೀನಿ. ಒಂದು 4-5 ಎಸಳು ಬೆಳ್ಳುಳ್ಳಿನ ಹಾಕೊಂಡು ಹುರ್ಕೊಂಡು, ಮೀಡಿಯಂ ಸೈಜ್ದು ಒಂದು ಈರುಳ್ಳಿ ಹಾಗೆ ಕರಿಬೇವು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗುಂಟೂರು ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ, ಬ್ಯಾಡ್ಗೆ ಅಲ್ಲ. ಸೊ ಖಾರ ಇರುತ್ತೆ, ಖಾರವಾಗಿದ್ರೇನೆ ಚೆನ್ನಾಗಿರೋದು ಈ ಚಟ್ನಿ. ಒಂದು 4-5 ಹಾಕೊಳ್ಳಿ. ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿ ಇದನ್ನು ಹಾಕೊಂಡು ಹುರ್ಕೋಬೇಕು. ಈರುಳ್ಳಿ ಸ್ವಲ್ಪ ಮೆತ್ತಗಾಗೋವರೆಗೂ ಈ ತರ ಕಲರ್ ಚೇಂಜ್ ಆಗೋವರೆಗೂ ಹುರಿದು ಇದನ್ನು ತಣ್ಣಗಾಗ್ಬಿಡಿ. ಶೇಂಗಾನು ತಣ್ಣಗಾಗಿ ಸಿಪ್ಪೆ ತೆಗ್ದಿರ್ಬೇಕು, ಇದು ಅಷ್ಟೇ ತಣ್ಣಗಾಗಿರ್ಬೇಕು. ಇವಾಗ ಶೇಂಗಾ ಮತ್ತೆ ಹುರಿದಿಟ್ಟಿರೋ ಅಂತ ಈರುಳ್ಳಿ ಎಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕೊಂಡು, ಟೊಮೆಟೊ ಬೇಕಿದ್ರೂ ಹಾಕೋಬಹುದು, ಒಂದು ಅರ್ಧ ಟೊಮೆಟೊ ಇಷ್ಟಪಡೋರು ಹಾಕೋಬಹುದು, ಇಲ್ಲಾಂದ್ರೆ ಹುಣಸೆ ಹುಳಿ ಕೂಡ ಹಾಕೋಬಹುದು. ಹುಳಿ ಸ್ವಲ್ಪ ಜಾಸ್ತಿ ಹಾಕ್ತಾರೆ, ಹಾಗಾಗಿ ಕೆಡಲ್ಲ ಶೇಂಗಾ ಚಟ್ನಿ ಬೇಗ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಬಿಟ್ಟು 1 ಇಂಚಷ್ಟು ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೆ, ನೀರ್ ಸಮೇತ ಹಾಕೊಂಡು ರುಬ್ಕೊಳ್ಳಿ. ದಪ್ಪ ದಪ್ಪದಾಗಿರ್ಲಿ ಚಟ್ನಿ, ತುಂಬಾ ನುಣ್ಣಕ್ಕಾಗಬಾರ್ದು. ಈ ತರ ಈ ಹದಕ್ಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ಹುಳಿ ಬಿದ್ದಿರೋದ್ರಿಂದ ಇರುತ್ತೆ ಇದು ಚಟ್ನಿ, ಬೇಗ ಹಾಳಾಗಲ್ಲ ಹುರಿದಿರೋದ್ರಿಂದ. ಇದಕ್ಕೆ ಒಗ್ಗರಣೆ ಕೊಟ್ಕೊಂಡ್ರೆ ಆಯ್ತು, ತುಂಬಾ ರುಚಿಯಾಗಿರುತ್ತೆ. ಪೆಸರಟ್ ಜೊತೆ ಕೊಡ್ತಾರೆ ಆಂಧ್ರ ಕಡೆ ಎಲ್ಲ. ಇದಕ್ಕೆ ಒಂದು ಕಡಾಯಿನಲ್ಲಿ 1 ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಸಾಸಿವೆ ಮತ್ತೆ ಉದ್ದಿನ ಬೇಳೆ, ಉದ್ದಿನ ಬೇಳೆ ಹಾಕಿದ್ರೆ ಚೆನ್ನಾಗಿರುತ್ತೆ. 1 ಸ್ಪೂನಷ್ಟು ಉದ್ದಿನ ಬೇಳೆ, ಸ್ವಲ್ಪ ಜೀರಿಗೆ, ಒಂಚೂರು ಇಂಗು, ಹಾಗೆ ಒಣಮೆಣಸಿನ್ಕಾಯಿ, ಕರಿಬೇವನ್ನ ಹಾಕಿ ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಗ್ಗರಣೆ ಕೊಟ್ಟರೆ ರುಚಿ ರುಚಿಯಾಗಿರೋ ಅಂಥ ಆಂಧ್ರ ಸ್ಟೈಲ್ ಶೇಂಗಾ ಚಟ್ನಿ ರೆಡಿ ಆಗುತ್ತೆ. ಇಡ್ಲಿ ಜೊತೆ, ದೋಸೆ ಜೊತೆ, ಉಪ್ಪಿಟ್ಟು ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಪೆಸರಟ್ ಜೊತೆ, ಪೆಸರಟ್ ಅಂದರೆ ಹೆಸರು ಬೇಳೆಲಿ ದೋಸೆ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೂ ಒಳ್ಳೆ ಕಾಂಬಿನೇಷನ್. ಸೊ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.